ಹಾಯ್ ನಮಸ್ತೆ ಎಲ್ರಿಗೂ, welcome back to Leela's channel. Friends, ಇವತ್ತು ನಾನು ಒಂದು ಅದ್ಭುತ ರುಚಿ ಕೊಡುವಂತಹ ಒಂದು ಒಳ್ಳೆ ಕಾಂಬಿನೇಷನ್ ರೆಸಿಪಿ ಸಾಂಬಾರು ರೆಸಿಪಿನ ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ, ಅದಕ್ಕೂ ಮುಂಚೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಶೇರ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಈ ಒಂದು ಸಾಂಬಾರು ರೆಸಿಪಿಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು, ಹೇಗೆ ಮಾಡೋದಂತ ನೋಡೋಣ ಬನ್ನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ, ಮುದ್ದೆಗೆ, ಕಡುಬಿಗಂತೂ ಸಖತ್ತಾಗಿರುತ್ತೆ. ಒಳ್ಳೆ ಕಾಂಬಿನೇಷನ್ ಇದು ಕಡುಬಿಗೆ ಮತ್ತು ಅಕ್ಕಿ ರೊಟ್ಟಿಗೆ, ಮುದ್ದೆಗೆ, ಮೂರಿಗೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಚಪಾತಿಗೂ ಕೂಡ ಯೂಸ್ ಮಾಡ್ಬೋದು. ನೋಡಿ, ಇದಕ್ಕೆ ಹುಣಸೆಹಣ್ಣು ತೊಗೊಂಡಿದ್ದೀನಿ ಸ್ವಲ್ಪ ಸ್ವಲ್ಪ, ಒಂದು ಹೋಳು ತೆಂಗಿನಕಾಯಿಗೆ ತೊಗೊಂಡಿದ್ದೀನಿ, ಒಂದು ಭಾಗ ಅಂತೀವಲ್ಲ ಹಾಗೆಯೇ ಸ್ವಲ್ಪ ಅವರೆಕಾಳು ತೊಗೊಂಡಿದ್ದೀನಿ, ಒಂದು ಟೂ ಹಂಡ್ರೆಡ್ ಗ್ರಾಮ್ ಅಷ್ಟಿದೆ ಅದು ಆ್ಯಕ್ಚುಲಿ. ನೋಡಿ, ಹುಣಸೆಹಣ್ಣು ಇಷ್ಟು ತೊಗೊಂಡಿದ್ದೀನಿ, ಒಂದು ಗೋಲಿ ಗಾತ್ರ ಅಲ್ಲ, ಒಂದು ಅರ್ಧ ಗೋಲಿ ಗಾತ್ರದ್ದು. ಒಂದು ಬೆಳ್ಳುಳ್ಳಿ ಒಗ್ಗರಣೆಗೆ ಹಾಕ್ಕೊತೀನಿ. ಆಲೂಗೆಡ್ಡೆ ಒಂದು ಫೋರ್ ಹಂಡ್ರೆಡ್ ಗ್ರಾಮ್ ಅಷ್ಟಿದೆ. ನೋಡಿ, ಎರಡು ಚಮಚ ಅಚ್ ಮಿಕ್ಸ್ ಧನಿಯಾ ಮಿಕ್ಸ್ ಸಾಂಬಾರು ಪುಡಿ, ಒಂದು ಚಮಚ ಖಾರದ ಪುಡಿ, ಒಂದು ಮೂರು ಈರುಳ್ಳಿ, ಮೂರು ಟೊಮೆಟೊ, ನೋಡಿ ಮೂರು ಬದನೆಕಾಯಿ. ಆ್ಯಕ್ಚುಲಿ ಇದು ಒಂದು ಫೋರ್ ಹಂಡ್ರೆಡ್ ಗ್ರಾಮ್ ಅಷ್ಟಿದೆ. ಇದಿಷ್ಟು ಹಾಕಿ ಒಂದು ಒಳ್ಳೆ ಸಾಂಬಾರನ್ನ ಮಾಡ್ತಾಯಿದ್ದೀನಿ ಇವತ್ತು ನಾನು. ಅದಕ್ಕೆ ಕುಕ್ಕರಲ್ಲಿ ನೀರಿಟ್ಟಿದ್ದೀನಿ ನೋಡಿ ಸ್ಟವ್ ಮೇಲೆ. ಅವರೆಕಾಳನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಹಾಕೊಳ್ಳೋಣ. ಹಾಕ್ಬಿಟ್ಟು ಒಂದು ಐದು ನಿಮಿಷಗಳ ಕಾಲ ಫಸ್ಟೇ ಕುದಿಸ್ಕೊಳ್ತೀನಿ ನಾನು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಅವರೆಕಾಳು ಒಂದೇ ವಿಷಲ್ಗೆ ಬೇಯುತ್ತೋ ಇಲ್ವೋ ಅಂದ್ಬಿಟ್ಟು ಮೊದಲೇ ನಾನು ಒಂದು ಐದು ನಿಮಿಷ ಬೇಯಿಸ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕೋದ್ರಿಂದ ಬೇಗನೆ ಬೇಯುತ್ತೆ ಕಾಳು ತರಕಾರಿ ಯಾವುದೇ ಆಗಿದ್ರು. ಹಾಗಾಗಿ ಆ ಅವರೆಕಾಳು ಜೊತೆಗೆ ಒಂದು ಈರುಳ್ಳಿನ ಹಾಕಿಬಿಟ್ಟು ಒಂದು ಐದು ನಿಮಿಷ ನಾನು ಬೇಯಿಸ್ತಾ ಇದ್ದೀನಿ ಫಸ್ಟೇ. ನೋಡಿ, ಆ ನಂತರ ಆಲೂಗೆಡ್ಡೆನ ಹೆಚ್ಚಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಈಗ ಆಲೂಗೆಡ್ಡೆ ಆದ ನಂತರ ಬದನೆಕಾಯಿ ಕೂಡ ಹಾಕ್ಕೊಳ್ತೀನಿ. ಆ್ಯಕ್ಚುಲಿ ಈ ಬದನೆಕಾಯಿ ಆಲೂಗೆಡ್ಡೆ ಕುಕ್ಕರಲ್ಲಿ ಕುಗ್ಸಿದ್ರೆ ಸ್ವಲ್ಪ ಜಾಸ್ತಿನೇ ಬೆಂದ್ಬಿಡುತ್ತೆ. ಸೊ ಒಂದು ವಿಷಲಿಗೆ ತೆಕ್ಕೊಂಬಿಡಿ ಬೇಗ, ಸ್ವಲ್ಪ ಏರ್ನ ಬೇಗ ಬೇಗನೆ ತೆಗೆದ್ಬಿಟ್ಟು ಬೇಗ ಮುಚ್ಚಳ ತೆಗೆದ್ರೆ ಅಷ್ಟೊಂದು ಬೆಂದಿರಲ್ಲ, ಕರ್ ಪರ್ಫೆಕ್ಟಾಗಿರುತ್ತೆ ಅಡುಗೆಗೆ. ನೋಡಿ, ಈಗ ಆಲೂಗೆಡ್ಡೆ ಆಯಿತು, ಬದನೆಕಾಯಿ ಕೂಡ ಹಾಕ್ಕೊಳ್ತಾ ಇದ್ದೀನಿ ನಾನು. ಹಾಕ್ಬಿಟ್ಟು ಒಂದು ವಿಷಲ್ ಕೂಗಿಸ್ಕೊಳ್ತೀನಿ, ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು ಸಾಂಬಾರು. ನೋಡಿ, ಒಂದು ವಿಷಲ್ ಆಯಿತು. ಈಗ ತಣ್ಣಗಾಗಕ್ಕೆ ಇಡೋಣ ಸ್ವಲ್ಪ. ತಣ್ಣಗಾದ ನಂತರ ಇದನ್ನು ನೋಡಿ, ಈಗ ತಣ್ಣಗಾದ ನಂತರ ನಾನು ಓಪನ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಬದನೆಕಾಯಿ ಸ್ವಲ್ಪ ಜಾಸ್ತಿ ಬೆಂದಿರಬಹುದು ಅನಿಸುತ್ತೆ, ಪರ್ಫೆಕ್ಟಾಗಿದೆ ನೋಡಿ. ಆಲೂಗೆಡ್ಡೆ ಅಂತೂ ತುಂಬ ಬೆಂದಿಲ್ಲ, ಕರೆಕ್ಟಾಗಿದೆ ಅಡುಗೆಗೆ ಯಾವ ಹದಕ್ಕೆ ಬೇಕೋ ಆ ಥರ ಆಗಿದೆ. ಅವರೆಕಾಳು ಪರ್ಫೆಕ್ಟಾಗಿ ಬೆಂದಿದೆ. ಸೊ ಬದನೆಕಾಯಿ ಮಾತ್ರ ಸ್ವಲ್ಪ ಜಾಸ್ತಿ ಬೆಂದಿರಬಹುದು, ತೊಂದರೆ ಇಲ್ಲ, ಸಾಂಬಾರಿಗೆ ಚೆನ್ನಾಗಾಗುತ್ತೆ, ಏನಾಗಲ್ಲ ಬಿಡಿ. ಈಗ ಒಗ್ಗರಣೆಗೆ ನೋಡಿದ್ರಲ್ಲ, ಈಗ ಒಗ್ಗರಣೆಗೆ ಏನೆಲ್ಲ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪು. ಈ ಕೊತ್ತಂಬರಿ ಸೊಪ್ಪನ್ನ ಬೇಕಾದ್ರೆ ರುಬ್ಕೊಳಕ್ಕೆ ಹಾಕ್ಬೋದು, ಅಥವಾ ಸಾಂಬಾರು ಕುದಿಸಿದ ನಂತರ ಲಾಸ್ಟಲ್ಲಿ ಉದುರಿಸಿ ಮುಚ್ಚಿಟ್ಬಿಡ್ಬೋದು, ಅವಾಗ ಒಳ್ಳೆ ಫ್ಲೇವರ್ ಕೊಡುತ್ತೆ. ಒಗ್ಗರಣೆಗೆ ನೋಡಿ ಪಾತ್ರೆ ಇಟ್ಟಿದ್ದೀನಿ, ಒಂದು ಚಮಚ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ ನಾನು, ಒಂದೇ ಚಮಚ ಆಯಿಲ್ ಹಾಕಿರೋದು. ನೋಡಿ, ಸಾಸಿವೆ ಹಾಕಿದ್ದಾಯಿತು. ಈಗ ಬೆಳ್ಳುಳ್ಳಿ ಕೂಡ ಹಾಕಿದ್ದೀನಿ, ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದು ಸ್ವಲ್ಪ ಫ್ರೈ ಮಾಡಿಕೊಂಡು ಆ ನಂತರ ಈರುಳ್ಳಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಮಾತ್ರ ಚೆನ್ನಾಗಿ ಫ್ರೈ ಆಗಬೇಕು, ಬ್ರೌನ್ ಕಲರ್ ಬರೋಷ್ಟು ಫ್ರೈ ಆಗಬೇಕು ಈರುಳ್ಳಿ.
ಯಾವುದೇ ಸಾಂಬಾರಿಗಾದರೂ ಅಷ್ಟೇ ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿ. ನೋಡಿ, ಈ ಹದಕ್ಕಾದರೆ ಸಾಕಾಗುತ್ತೆ. ಫ್ರೈ ಆಗಿದೆ ಚೆನ್ನಾಗಿ. ಈಗ ಟೊಮೆಟೊ ಹಾಕೊಳ್ಳೋಣ. ಟೊಮೆಟೊ ಮೂರನ್ನು ಹೆಚ್ಚಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಹುಣಸೆಹಣ್ಣು ಹಾಕಲ್ಲ ಅಂದರೆ ಇನ್ನೂ ಒಂದು ಟೊಮೆಟೊನ ಆ್ಯಡ್ ಮಾಡ್ಕೋಬೋದು. ಹುಣಸೆಹಣ್ಣು ಯೂಸ್ ಮಾಡಿದ್ರೆ ಈ ಸಣ್ಣ ಸಣ್ಣದು ಮೂರು ಸಾಕಾಗುತ್ತೆ ಟೊಮೆಟೊ. ನೀವು ಹುಣಸೆಹಣ್ಣು ಯೂಸ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ, ಹಾಗೆ ಟೇಸ್ಟಿ ಕೂಡ ಆಗಿರುತ್ತೆ. ನೋಡಿ, ನಾನೊಂದು ತರ್ಟಿ ಸೆಕೆಂಡ್ಸು ಮುಚ್ಚಿಟ್ಬಿಟ್ಟು ಟೊಮೆಟೊನ ಬೇಯಿಸ್ಕೊಂಡಿದ್ದೀನಿ. ಸ್ವಲ್ಪ ಸಾಫ್ಟ್ ಆಗಬೇಕು ಟೊಮೆಟೊ, ಹಾಗಾಗಿ ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಸ್ವಲ್ಪ. ಈಗ ನೋಡಿ, ಈ ಇಷ್ಟು ಸಾಫ್ಟ್ ಆದರೆ ಸಾಕಾಗುತ್ತೆ. ಈಗ ಕುಕ್ಕರಲ್ಲಿ ಬೇಯಿಸಿರುವಂತಹ ಈ ತರಕಾರಿನ ಇದರಲ್ಲಿ ಹಾಕೊಳ್ಳೋಣ. ನೋಡಿ, ಸ್ವಲ್ಪ ತರಕಾರಿ ಎಲ್ಲ ಇದೆ ಅಂದ್ಬಿಟ್ಟು ಕುಕ್ಕರಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಕುಕ್ಕರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀರು ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬಿಡಿ, ಸ್ವಲ್ಪ ಮೀಡಿಯಮಾಗಿರಬೇಕು ಸಾಂಬಾರು. ಆ್ಯಕ್ಚುಲಿ ಇದು ರೊಟ್ಟಿಗೆ, ಚಪಾತಿಗೂ ಮತ್ತು ಅನ್ನಕ್ಕೂ ಮುದ್ದೆಗೂ ಬೇಕಲ್ಲ, ಹಾಗಾಗಿ ನೋಡಿ ರುಬ್ಬಿರುವಂತಹ ಖಾರನ ಹಾಕ್ಕೊಳ್ತಾ ಇದ್ದೀನಿ ಇವಾಗ. ಹಾಕ್ಬಿಟ್ಟು ಇದಕ್ಕೆ ಸ್ವಲ್ಪ ಮಿಕ್ಸಿ ಜಾರಿಗೆ ನೀರು ಹಾಕಿಬಿಟ್ಟು ನಾನು ಹಾಕ್ಕೊಳ್ತೀನಿ. ನೋಡಿಬಿಟ್ಟು ಹಾಕ್ಕೊಳ್ಳಿ. ಈಗ ಫಸ್ಟೇ ನೀರು ಸುರ್ಕೊಳ್ಳೋಕೆ ಹೋಗಬೇಡಿ. ನೋಡೋಣ, ಮಿಕ್ಸ್ ಮಾಡಿಬಿಟ್ಟು ಯಾವ ಹದಕ್ಕೆ ಬೇಕೋ ಆ ಥರ ಮಾಡ್ಕೋಬೇಕಾಗುತ್ತೆ. ನೋಡಿ, ಮಿಕ್ಸಿ ಜಾರ್ ತೊಳೆದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇಷ್ಟು ಸಾಕಾಗುತ್ತೆ. ಗಟ್ಟಿ ಅನ್ಸಿದ್ರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಸ್ವಲ್ಪ ನೀರು ಬೇಕಾದರೆ ಹಾಕೋಬೋದು. ಇವಾಗ ಕುದಿಸಿದ್ರೆ ಇನ್ನೂ ತಿಕ್ ಬರುತ್ತೆ, ಹಾಗಾಗಿ ನೋಡಿ ಕರೆಕ್ಟಾಗಿದೆ. ಬೇಕಾದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಕುದಿಸಿದ ಮೇಲೆ ಸ್ವಲ್ಪ ಇನ್ನೂ ತಿಕ್ನೆಸ್ ಬರುತ್ತೆ, ಹಾಗಾಗಿ ಈಗ ರುಚಿಗೆ ಉಪ್ಪು ಹಾಕ್ಕೊಳ್ಳೋಣ ಇದಕ್ಕೀಗ. ನೋಡಿ ಹಾಕ್ಕೊಳ್ಳಿ ಉಪ್ಪು. ಫ್ರೆಂಡ್ಸ್, ಇವಾಗ ಮಿಕ್ಸ್ ಮಾಡಿಬಿಟ್ಟು ನಾನು ಒಂದು ತ್ರೀ ಮಿನಿಟ್ಸ್ ಕುದಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಹೈ ಫ್ಲೇಮಲ್ಲಿ ಕುದ್ಸೋಕೆ ಹೋಗ್ಬೇಡಿ, ಲೋ ಫ್ಲೇಮಲ್ಲಿ ಬೇಕಾದರೆ ಕುದಿಸ್ಕೋಬೋದು, ಆದರೆ ತುಂಬ ಲೇಟ್ ಆಗುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೋಬೋದು ನೀವು. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ಒಂದು ತ್ರೀ ಮಿನಿಟ್ಸ್ ನಾನು ಕುದಿಸ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಸ್ವಲ್ಪ ಗಟ್ಟಿ ಅನಿಸ್ತು, ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ನೋಡಿ, ಈ ಹದಕ್ಕಿದ್ರೆ ಸಾಕಾಗುತ್ತೆ. ಆ್ಯಕ್ಚುಲಿ ನಾನಿವತ್ತು ಟಿಫನ್ಗೆ ಕಡುಬು ಮಾಡಿದ್ದೀನಿ. ಕಡುಬಿಗೆ ಅಂತ ಈ ಸಾಂಬಾರು ಮಾಡ್ತಾಯಿದ್ದೀನಿ. ಬರೀ ಚಟ್ನಿ ಇದ್ರೇನು ತಿನ್ನೋಕ್ಕಾಗಲ್ಲ ನಮಗೆ. ಏನಪ್ಪ ಅಂದರೆ ಸಾಂಬಾರು ಚಟ್ನಿ ಎರಡು ಇರಬೇಕಾಗುತ್ತೆ. ಹಾಗಾಗಿ ಈ ಥರ ಒಂದು ಒಳ್ಳೆ ಕಾಂಬಿನೇಷನ್ ತರಕಾರಿದು ಕಡುಬಿಗೆ ಸಖತ್ತಾಗಿರುತ್ತೆ. ನಿಜ ಒಂದು ಸತಿ ಆಗಲಿ ನೀವು ಮಾಡಿ ನೋಡಿ ಗೊತ್ತಾಗುತ್ತೆ. ನಾನು ಮುಚ್ಚಿಟ್ಟಿದ್ದೆ, ಸ್ವಲ್ಪ ಕುದಿ ಬರೋ ತನಕ ಅಷ್ಟೇ ಮುಚ್ಚಿಡ್ತೀನಿ. ಆ ನಂತರ ಮುಚ್ಚಳ ತೆಗೆದುಬಿಟ್ಟು ಒಂದು ತ್ರೀ ಮಿನಿಟ್ಸ್ ನಾನು ಕುದಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಒಂದು ತ್ರೀ ಮಿನಿಟ್ಸೇ ಕುದಿಸ್ಕೋಬೇಕಾಗುತ್ತೆ. ಯಾಕಂದರೆ ಆ್ಯಕ್ಚುಲಿ ನಾವು ಬದನೆಕಾಯಿ ಎಲ್ಲ ಕುಕ್ಕರಲ್ಲಿ ಕುದಿಸ್ಕೊಂಡಿರೋದ್ರಿಂದ ಜಾಸ್ತಿ ಹೊತ್ತು ಕುದಿಸಿದ್ರೆ ಬದನೆಕಾಯಿ ಎಲ್ಲ ಫುಲ್ ಕಲಿಸ್ಕೊಂಡ್ಬಿಡುತ್ತೆ. ಹಾಗಾಗಿ ತ್ರೀ ಮಿನಿಟ್ಸ್ ಅಷ್ಟೇ ಕುದಿಸಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಫ್ರೆಂಡ್ಸ್, ನಿಜವಾಗ್ಲೂ ಈ ಥರ ಒಂದು ಸಾಂಬಾರು ಮಾಡಿಕೊಂಡ್ರೆ ಕಡುಬಿಗಂತೂ ಯಾವ ನಾನ್ ವೆಜ್ಜು ಬೇಕು ಅನಿಸೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಈಗ ಕುದಿಸಿದ ನಂತರ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ಟು ನಾನು ಸ್ಟವ್ ಆಫ್ ಮಾಡಿ ನಾನು ಮುಚ್ಚಿಬಿಟ್ಟು ಇಡ್ತಾಯಿದ್ದೀನಿ ಒಂದು ಸ್ವಲ್ಪ ಹೊತ್ತು. ಅಂದರೆ ಒಂದು ಟ್ವೆಂಟಿ ಮಿನಿಟ್ಸ್ ಅಥವಾ ಫಿಫ್ಟೀನ್ ಮಿನಿಟ್ಸ್ ಇಟ್ಟರೆ ಸಾಕಾಗುತ್ತೆ. ಆ್ಯಕ್ಚುಲಿ ಈ ಕೊತ್ತಂಬರಿ ಸೊಪ್ಪಿನ ಫ್ಲೇವರೆಲ್ಲ ಅದಕ್ಕೆ ಅಡ್ಜಸ್ಟ್ ಆಗಬೇಕಲ್ಲ, ಹಾಗಾಗಿ ಕೊತ್ತಂಬರಿ ಸೊಪ್ಪು ಈಗ ಹಾಕೋದು ಬೇಡ ಅಂದರೆ ಬೇಕಾದ್ರೆ ನೀವು ಮಿಕ್ಸಿಯಲ್ಲಿ ಖಾರ ರುಬ್ಕೊಳ್ಳುವಾಗ ಬೇಕಾದರೆ ಹಾಕ್ಕೊಂಡು ರುಬ್ಕೋಬೋದು. ನೋಡಿ, ಹಾಕಿಬಿಟ್ಟು ಮಿಕ್ಸ್ ಮಾಡಿ ಚೆನ್ನಾಗಿ. ಆ ನಂತರ ಸ್ಟವ್ ಆಫ್ ಮಾಡಿಬಿಟ್ಟು ಇಡ್ತಾಯಿದ್ದೀನಿ ನಾನು ಮುಚ್ಚಿ. ನೋಡಿ, ಟ್ವೆಂಟಿ ಮಿನಿಟ್ಸ್ ಆದ ನಂತರ ನಾನು ಈಗ ತೆಗೆದಿದ್ದೀನಿ. ಪರ್ಫೆಕ್ಟಾಗಿ ಆಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಾಗಿದೆ. ಆಲೂಗಡ್ಡೆ ಅಂತೂ ಸ್ವಲ್ಪನೂ ಕಲಿಸ್ಕೊಂಡಿಲ್ಲ, ಬದನೆಕಾಯಿ ಸ್ವಲ್ಪ ಜಾಸ್ತಿ ಬೆಂದಿದೆ ಅನ್ನಿಸ್ತು, ಬಟ್ ತೊಂದರೆ ಇಲ್ಲ, ತುಂಬ ಟೇಸ್ಟ್ ಚೆನ್ನಾಗಾಗುತ್ತೆ ಫ್ರೆಂಡ್ಸ್ ನಿಜವಾಗ್ಲೂ. ನೀವು ಟೈಮ್ ಇದ್ದರೆ ಬೇಕಾದರೆ ನೀವು ಹಾಗೇ ಪಾತ್ರೆಯಲ್ಲಿ ಬೇಯಿಸ್ಕೋಬೋದು, ಕುಕ್ಕರಿಗೆ ಹಾಕೋಕ್ಕೆ ಹೋಗಬೇಡಿ. ಹಾಗೆ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಇನ್ನು ನೋಡಿ, ರೆಡಿ ಆಯಿತು. ಕಡುಬು ಮಾಡಿದ್ದೀನಿ. ಆ್ಯಕ್ಚುಲಿ ಕಡುಬು ಇದು ಅಕ್ಕಿ ಬೆಳೆದ್ರೆ ಭತ್ತದ ಅಕ್ಕಿ ಬರುತ್ತಲ್ಲ, ಅದರಿಂದ ಕಡುಬು ಮಾಡ್ಕೊಂಡಿದ್ದೀವಿ ಇವತ್ತು. ಸಖತ್ತಾಗಿದೆ ಅಕ್ಕಿ. ನಾವು ಕೊಂಡ್ಕೊಂಡಿದ್ವಿ ಭತ್ತನ, ಭತ್ತ ಕೊಂಡು ಮೆಷಿನಿಗೆ ಹಾಕಿಸಿ ಆ ಅಕ್ಕಿದು ಕಡುಬು ಮಾಡಿದ್ದೀನಿ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಒಳ್ಳೆ ಫ್ಲೇವರ್ ಬರ್ತಿದೆ, ಒಂಥರ ಸ್ಮೆಲ್ ಘಮ ಘಮ ಅಂತ ಬರ್ತಿದೆ. ತಿನ್ಬೇಕು ಅನ್ನಿಸ್ತಿದೆ ನೋಡಿದ್ರೇ, ಬಾಯಲ್ಲಿ ನೀರು ಇರುತ್ತೆ ಅಂತಾರಲ್ಲ, ಹಾಗೆ ಅನ್ನಿಸ್ತಿದೆ. ಸಖತ್ತಾಗಿದೆ ನೋಡಿ. ಕಡುಬು ಕೂಡ ಅಷ್ಟೇ ಎಷ್ಟು ಚೆನ್ನಾಗಿ ಬಂದಿದೆ, ಸಾಫ್ಟ್ ಸಾಫ್ಟಾಗಿ ರವೆ ರವೆ ಥರ. ಖಂಡಿತ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.